Hi friends, welcome to mystery of taste. ನಾನಿವತ್ತು ರುಚಿಯಾದ ಟಮೊಟೊ ತೊಕ್ಕು ಅಥವಾ ಟಮೊಟೊ ಉಪ್ಪಿನಕಾಯಿ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತೀನಿ. ಇದು ಇಡ್ಲಿ, ದೋಸೆ, ಚಪಾತಿ, ರೊಟ್ಟಿ, ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿಂದ್ರಂತೂ ತುಂಬ ರುಚಿಯಾಗಿರುತ್ತೆ. ಈಗ ಬೇಸಿಗೆ ಕಾಲ, ಟೊಮೊಟೊನೂ ಚೆನ್ನಾಗಿ ಬರ್ತಾಯಿದೆ. ನೋಡಿ, ನಾನಿಲ್ಲಿ ಎರಡು ಕೆ ಜಿ ಟೊಮೊಟೊ ತೊಗೊಂಡಿದ್ದೀನಿ. ತೊಗೊಂಡು ನೀಟಾಗಿ ತೊಳೆದು ಒರೆಸಿ ಇಟ್ಟಿದ್ದೀನಿ. ಒಂದು ಹನಿ ಸಹ ನೀರಿರಬಾರ್ದು, ಹಾಗೆ ನೀಟಾಗಿ ಒರೆಸ್ಕೊಂಡು ತಟ್ಟೆ ಮತ್ತು ಚಾಕು ಎರಡನ್ನೂ ಸಹ ನೀಟಾಗಿ ಒರೆಸ್ಕೋಬೇಕು. ಒರೆಸ್ಕೊಂಡು ಈ ರೀತಿ ಮಧ್ಯಕ್ಕೆ ಕಟ್ ಮಾಡಿ ಅಲ್ಲಿ ಬಿಳಿ ಭಾಗ ಏನಿರುತ್ತೆ ಅದನ್ನು ತೆಗೆದು ಈ ರೀತಿ ಕಟ್ ಮಾಡಬೇಕು. ನೋಡಿ, ಇಲ್ಲಿ ನಾನು ಟೊಮೊಟೊ ಎಲ್ಲ ಕಟ್ ಮಾಡಿದ್ದೀನಿ. ಎರಡು ಕೆ ಜಿ ಟೊಮೊಟೊಗೆ ಐವತ್ತು ಗ್ರಾಮಷ್ಟು ಹುಣಸೆಹಣ್ಣು ಹಾಕ್ತಾಯಿದ್ದೀನಿ. ಇದಕ್ಕೆ ಎರಡು ಸ್ಪೂನು ಅರಿಶಿನ, ಕಲ್ಲುಪ್ಪು. ಉಪ್ಪಿನಕಾಯಿಗೆ ನಮಗೆ ಎಷ್ಟು ಉಪ್ಪು ಬೇಕಾಗುತ್ತೋ ಅದರ ಅರ್ಧದಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ತಟ್ಟೆಯನ್ನು ಮುಚ್ಚಿ ಒಂದು ನಾಲ್ಕರಿಂದ ಐದು ಗಂಟೆ ತಟ್ಟೆ ಮುಚ್ಚಿಟ್ಬಿಡಬೇಕು. ನೀವು ಇಡೀ ರಾತ್ರಿ ನೆನೆಸಿದ್ರೂ ನಡೆಯುತ್ತೆ. ನೋಡಿ, ಈಗ ನೆಂದಿದೆ, ಇದು ಹೇಗಿದೆ ಅಂತ. ಈಗ ನೀರು ಬಿಟ್ಕೊಂಡಿದೆ. ನಾವು ಈಗ ಇದನ್ನು ಮಿಕ್ಸಿ ಜಾರ್ಗೆ ಹಾಕಿ ತರಿ ತರಿಯಾಗಿ ರುಬ್ಕೋಬೇಕು. ನೋಡಿ, ನೀರೆಲ್ಲ ತೆಗೆದು ಬರೀ ಟೊಮೊಟೊನ ತೆಗಿತಾ ಇದ್ದೀನಿ ನಾನು. ಟೊಮೊಟೊನ ತೆಗೆದು ತರಿಯಾಗಿ ರುಬ್ಬಬೇಕು. ತುಂಬ ನುಣ್ಣಗಾದರೆ ಪಿಕಲ್ ಅಷ್ಟು ಟೇಸ್ಟ್ ಅಂತ ಅನಿಸಲ್ಲ. ಇದಕ್ಕೆ ಒಂದು ಏಳೆಂಟು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಇದನ್ನು ಮಿಕ್ಸಿ ಮಾಡಿದ್ದೀನಿ, ಹೀಗಾಗಿದೆ. ಇಲ್ಲಿ ಒಲೆ ಮೇಲೆ ಒಂದು ದೊಡ್ಡ ಕಡಾಯಿ ಇಟ್ಟಿದ್ದೀನಿ. ದೊಡ್ಡ ಕಡಾಯಿ ಇಟ್ಟು ಅದಕ್ಕೆ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಸಾಸಿವೆ ಹಾಕಬೇಕು. ಸಾಸಿವೆ ಸಿಡಿತಾ ಇದೆ. ಈಗ ನಾನು ಒಂದು ಹಿಡಿಯಷ್ಟು ಬೆಳ್ಳುಳ್ಳಿ ಚಚ್ಚಿ ಸಿಪ್ಪೆ ತೆಗೆದು ಇಟ್ಟಿದ್ದೀನಿ, ಕ್ಲೀನ್ ಮಾಡಿಟ್ಟಿದ್ದೀನಿ. ಬೆಳ್ಳುಳ್ಳಿ ಮತ್ತು ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆದ ನಂತರ ಕರಿಬೇವಿನ ಸೊಪ್ಪನ್ನು ಸೇರಿಸಿ ಫ್ರೈ ಮಾಡಬೇಕು. ನೋಡಿ, ಈಗ ಒಗ್ಗರಣೆ ರೆಡಿಯಾಗಿದೆ. ಈಗ ನಾನು ಇದಕ್ಕೆ ರುಬ್ಬಿರುವಂಥ ಮಿಶ್ರಣ ಏನಿತ್ತಲ್ಲ ಅದನ್ನು ಸೇರಿಸ್ತಾ ಇದ್ದೀನಿ.
ಎಲ್ಲ ಟೊಮೊಟೊ ರುಬ್ಬಿದ ನಂತರ ಅಡಿಯಲ್ಲಿ ಈ ನೀರು ಉಳಿದಿರುತ್ತೆ. ಈ ನೀರನ್ನು ಮಿಕ್ಸಿ ಜಾರ್ಗೆ ಹಾಕಿ ಅದನ್ನು ಹಾಗೆ ತೊಳೆದು ಬಿಟ್ಟು ಹಾಕ್ತಾಯಿದ್ದೀನಿ. ನಾವು ಮೇಲೆ ನೀರು ಸೇರಿಸಬಾರ್ದು, ಯಾವುದೇ ಕಾರಣಕ್ಕೂ ಒಂದು ಹನಿ ನೀರು ಸಹ ಇದಕ್ಕೆ ಸೇರಿಸಬಾರ್ದು. ಜೊತೆಗೆ ನಾವು ಉಪ್ಪಿನಕಾಯಿಗೆ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಬೇಕು. ಒಂದು ಇನ್ನೂರು ಗ್ರಾಮ್ ಎಣ್ಣೆಯಷ್ಟು. ನಾನು ಎರಡು ಕೆ ಜಿ ಟೊಮೊಟೊಗೆ ಇನ್ನೂರಿಂದ ಇನ್ನೂರೈವತ್ತು ಗ್ರಾಮ್ ಎಣ್ಣೆ ಹಿಡ್ದಿದೆ. ಎಣ್ಣೆ ಹೆಚ್ಚು ಹಾಕಿದಷ್ಟು ಉಪ್ಪಿನಕಾಯಿ ಬಾಳಿಕೆ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಎಲ್ಲ ಹಾಕಿದ್ದೀನಿ. ಈಗ ಕುದಿ ಬರ್ತಾ ಇದೆ. ಇದು ಚೆನ್ನಾಗಿ ಕುದಿಬೇಕು. ಇದಕ್ಕೆ ಇನ್ನು ಉಪ್ಪು ಬೇಕಾದಷ್ಟು, ನಮ್ಮ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ.
ಇದು ಚೆನ್ನಾಗಿ ಕುದ್ದು ಸುಮಾರು ಒಂದು ಗಂಟೆ ಸಮಯ ನಮಗೆ ಹಿಡಿಯುತ್ತೆ. ಇದು ಕುದೀತಾ ಇದೆ. ಇಲ್ಲಿ ಒಂದು ಬಾಣಲೆ ಇಟ್ಟು ನಾಲ್ಕು ಚಮಚ ಮೆಂತ್ಯ ಹಾಕ್ತಾಯಿದ್ದೀನಿ. ಮೆಂತ್ಯ ಸ್ವಲ್ಪ ಕೆಂಪಾಗೋ ತನಕ ಫ್ರೈ ಮಾಡ್ಕೋಬೇಕು. ಮೆಂತ್ಯ ನೋಡಿ ಕೆಂಪಾಗಿದೆ. ಈಗ ಇದಕ್ಕೆ ನಾಲ್ಕು ಚಮಚ ಜೀರಿಗೆ ಹಾಕ್ತಾಯಿದ್ದೀನಿ. ಜೀರಿಗೆ ಸ್ವಲ್ಪ ಚಿಟಪಟ ಅಂತ ಅನಿಸಿ ಹುರಿದು ತೆಗಿಬೇಕು. ಜೀರಿಗೆ ನೋಡಿ ಫ್ರೈ ಆಗಿದೆ, ಫ್ರೈ ಆಗ್ತಾಯಿದೆ ನೋಡಿ. ಈಗ ಜೀರಿಗೆ ಆಗಿದೆ. ಈಗ ಇದಕ್ಕೆ ನಾಲ್ಕು ಚಮಚ ಸಾಸಿವೆ. ಸಾಸಿವೆ ತುಂಬ ಹುರಿಬಾರ್ದು, ಯಾಕೆಂದರೆ ನಮಗೆ ಸ್ವಲ್ಪ ಕಹಿ ಬರುತ್ತೆ. ಸಾಸಿವೆ ಹೆಚ್ಚಾಗಿ ಹುರಿದ್ರೆ ಕಹಿ ಬರುತ್ತೆ. ಹಾಗಾಗಿ ಸಾಸಿವೆನ ಸ್ವಲ್ಪ ಉಗುರು ಬೆಚ್ಚಗೆ ಹುರಿದು ಅದನ್ನು ತಣ್ಣಗಾದ ನಂತರ ನಾವು ಈ ರೀತಿ ಮಿಕ್ಸಿ ಜಾರ್ಗೆ ಹಾಕಿ ಪೌಡ್ರ್ ಮಾಡ್ಕೋಬೇಕು. ನೋಡಿ, ಸ್ವಲ್ಪ ತರಿ ತರಿಯಾಗಿ ಪೌಡ್ರ್ ಮಾಡ್ಕೋಬೇಕು. ಇದಕ್ಕೆ ಒಂದು ಬಟ್ಲಷ್ಟು ನಾನು ಅಚ್ಚ ಖಾರದ ಪುಡಿನ ತೊಗೊಂಡಿದ್ದೀನಿ. ನಿಮಗೆ ಖಾರ ಇನ್ನೂ ಜಾಸ್ತಿ ಬೇಕಂದರೆ ನೀವಿನ್ನೂ ಸ್ವಲ್ಪ ತೊಗೋಬೋದು. ನೋಡಿ, ಈಗ ಕುದ್ದಿದೆ, ಹೀಗೆ ಕುದ್ದಿದೆ. ಕುದ್ದು ಕುದ್ದು ಅದು ತುಂಬ ಗಟ್ಟಿಯಾಗುತ್ತೆ. ಹೆಚ್ಚು ಕಡಿಮೆ ಒಂದು ಗಂಟೆ ಹಿಡಿಯುತ್ತೆ ನಮಗೆ. ಹೀಗೆ ಗಟ್ಟಿಯಾದ ನಂತರ ಇಲ್ಲಿ ನಾವು ಏನು ಪುಡಿ ಮಾಡಿಟ್ಕೊಂಡಿದ್ವಲ್ಲ, ಧನಿಯಾ, ಮೆಂತ್ಯ, ಜೀರಿಗೆ ಜೊತೆಗೆ ಅಚ್ಚ ಖಾರದ ಪುಡಿ ಎಲ್ಲವನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಹದಿನೈದರಿಂದ ಇಪ್ಪತ್ತು ನಿಮಿಷ ಕುದಿಸ್ಬೇಕು. ಅದು ಎಣ್ಣೆ ಬಿಟ್ಕೊಳ್ಳುತ್ತೆ, ಚೆನ್ನಾಗಿ ಎಣ್ಣೆ ಬಿಟ್ಕೊಳ್ಳೋ ತನಕ. ನೋಡಿ ಹೇಗೆ ಎಣ್ಣೆ ಬಿಡುತ್ತಿದೆ ಅಂತ. ಈ ರೀತಿ ಎಣ್ಣೆ ಬಿಡೋ ತನಕ ಚೆನ್ನಾಗಿ ಕುದಿಸ್ಬೇಕು. ನಾನು ಹೆಚ್ಚಿನ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ ಟೊಮೊಟೊ. ನೀವು ಒಂದು ಅರ್ಧ ಕೆ ಜಿ ಟೊಮೊಟೊ ತೊಗೊಂಡು ಮಾಡ್ಕೋಬೋದು. ನೋಡಿ, ಈ ಹಂತಕ್ಕೆ ಬಂದರೆ ರುಚಿಯಾದ ಟೊಮೊಟೊ ಉಪ್ಪಿನಕಾಯಿ ರೆಡಿ. ನೋಡಿ, ನೋಡೋಕ್ಕೂ ಸಹ ಎಷ್ಟು ಚೆನ್ನಾಗಿದೆ ಅಂತ. ನನ್ನ ರೆಸಿಪಿ ಇಷ್ಟ ಆಗಿದ್ದರೆ ಫಾಲೋ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thank you.